ಮಾಲೂರು ಕೈಗಾರಿಕಾ ಪ್ರದೇಶದಿಂದ ಬ್ಯಾಲಹಳ್ಳಿ ಮುಖಾಂತರ ಮಾರ್ಸಂದ್ರದ ಗಡಿಯವರೆಗೂ ಸ್ಟಾರ್ ಕಾಮಗಾರಿ.
ಬೇಲಹಳ್ಳಿ ಗ್ರಾಮದಿಂದ ಉಪಾಸುರ ಗ್ರಾಮದವರೆಗೂ ಈ ರಸ್ತೆ ತುಂಬಾ ಹದಗೆಟ್ಟಿತ್ತು. ಸುಮಾರು ಹಳ್ಳ ಕೊಳ್ಳಗಳ ತರ ಈ ಹಿಂದೆ ನಾನು ಕೂಡ ಪೈರು ಕೂಡ ಉಣಿ ಪ್ರತಿಭಟನೆ ಮಾಡಿದ್ದೆ ಈ ಜಾಗದಲ್ಲಿ. ಸೊ ಆಗ ಶಾಸಕರು ಸಹಕಾರ ಸರ್ಕಾರ ಇರ್ಲಿಲ್ಲ. ಆಗ ನಾನು ಅಧಿಕಾರಿಗಳ ಬಗ್ಗೆ ನಾನು ಮಾತಾಡಿದೆ, ರಿಪೋರ್ಟ್ ಹಾಕ್ಬೇಕಾಗಿ ಸರ್ಕಾರಕ್ಕೆ ಅಂತ. ಸೊ ಈಗ ಶಾಸಕರು ಮತ್ತೆ ಸರ್ಕಾರ ಇರೋದ್ರಿಂದ ಶಾಸಕರು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ಮೇಲೆ ಮತ್ತೆ ಈಗಿನ ಅಧ್ಯಕ್ಷ ವಿನಯ್ ಗೌಡರು ನಾವೆಲ್ಲ ಹೋಗಿ ಶಾಸಕರಿಗೆ ಮನವಿ ಮಾಡಿದ್ವಿ, ತುಂಬಾ ಪ್ರಾಬ್ಲಮ್ ಸಮಸ್ಯೆ ಆಗ್ಬಿಟ್ಟಿದೆ ಅಂತ. ಮತ್ತೆ ಅವರು ಕೂಡ ಅನುದಾನ ಕೂಡ ಇದಕ್ಕೆ ಹಾಕಿದ್ರು. ಈಗ ನೆಸ್ಗೆರೆಯಿಂದ ಕೂರಂಡಹಳ್ಳಿವರೆಗೂ ಮತ್ತೆ ಉಪಾಸ ಬ್ಯಾಲಹಳ್ಳಿಯಿಂದ ಉಪಾಸದವರೆಗೂ ಒಳ್ಳೆ ಸುಚ್ಚ ಸುಸಜ್ಜಿತವಾದ ಡಾಂಬರೀಕರಣ ಮಾಡಿದ್ದಾರೆ. ನಮ್ಮ ಜನಸ್ನೇಹಿ ಶಾಸಕ ಕೆ ಎನ್ ನಂಜೇಗೌಡರ ಅವರ ಅರ್ಥಾನುದಾನ ಇದೆ. ನಿಜವಾಗ್ಲೂ ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಮತ್ತು ಆ ಈ ರಸ್ತೆಯಲ್ಲಿ ಓಡಾಡುವ ಅವರ ಜನರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನು ಶಾಸಕರು, ನಾನು ತುಂಬಾ ಜನ ಕೇಳ್ತಾ ಇದ್ದೆ, ಅವ್ರು ಎಲ್ರಿಗೂ ಸ್ಪಂದಿಸ್ತಾ ಇದ್ದಾರೆ, ಕೆಲಸಗಳು ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತಾರೆ. ಆ ಭರವಸೆ ಹಳ್ಳಿ ಜನಗಳಿಗೆ, ಗ್ರಾಮಸ್ಥರಿಗೆ ಎಲ್ರಿಗೂ ಆ ಭರವಸೆ ಇದೆ. ಯಾಕಂದ್ರೆ ಒಂದೇ ಸಾರಿ ಶಾಸಕರಾಗಿದ್ದ ತಕ್ಷಣ ಮುನ್ನೂರ ಐವತ್ತು ಹಳ್ಳಿ ಮುನ್ನೂರ ಐವತ್ತು ಹಳ್ಳಿ ಒಂದೇ ಸಾರಿ ಡಾಂಬರೀಕರಣ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋಕೆ ಇಡೀ ಭಾರತ ದೇಶದಲ್ಲಾಗ್ಲಿ ಪ್ರಪಂಚದಲ್ಲಿ ಎಲ್ಲೂ ಮಾಡೋಕ್ಕಾಗಲ್ಲ. ಹಂತ ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೆರೆ ಅಭಿವೃದ್ಧಿ ಆಗಿರ್ಬೋದು, ಆಸ್ತಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಈಗ ಹೊಸ ಬಸ್ ಸ್ಟ್ಯಾಂಡ್ ಬೇರೆ ಮಾಲೂರು ತಾಲೂಕಲ್ಲಿ ಆ ದೊಡ್ಡ ಕರ್ನಾಟಕದ.
ಒಂದು ನೋಡುವಂತ ಒಂದು ಬಸ್ ಸ್ಟ್ಯಾಂಡ್ ಕೂಡ ಮಾಲೂರಲ್ಲಿ ಆಗ್ತಾ ಇದೆ. ಆಮೇಲೆ ಬ್ರಿಡ್ಜ್ ಬೇರೆ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಹೊಸೂರ್ವರೆಗೂ ರಸ್ತೆ ಆಗ್ತಾ ಇದೆ, ಸುಮಾರು ಕೆಲಸಗಳಾಗ್ತಾ ಇದೆ. ಮಾಲೂರು ತಾಲೂಕಿನಾದ್ಯಂತ ಹಂತ ಹಂತವಾಗಿ ಕೆಲಸ ಕಾಮಗಾರಿ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸೊ ನಿಜವಾಗ್ಲೂ ಅಂತ ಶಾಸಕರನ್ನ ಪುಣ್ಯ ಪಡಿಬೇಕಾದ್ರೆ ನಮ್ಮ ತಾಲೂಕಿನ ಜನ ಪುಣ್ಯ ಮಾಡಿರ್ಬೇಕು. ನಾನಂತೂ ಅವ್ರಿಗೆ ಆ್ಯಕ್ಚುಲಿ ನಾನು ಅವ್ರಿಗೆ ನಾನು ಸಹಕಾರ ಕೊಟ್ಟಿಲ್ಲ ಲಾಸ್ಟ್ ಎಲೆಕ್ಷನಲ್ಲಿ. ಸೊ ಈಗ ಅರ್ಥ ಇದೆ, ನಾನು ತುಂಬ ಲಾಸ್ ಮಾಡ್ಕೊಂಡೆ, ಹಾಗಾಗಿ ಸಫರ್ ಆಗ್ತಾ ಇರ್ತೀನಿ ನಾನು. ಎಂಥ ವ್ಯಕ್ತಿ ಅಂದರೆ ಆ ವ್ಯಕ್ತಿತ್ವ ಬಗ್ಗೆ ನಾವು ಹೇಳೋದೇ ಬೇಡ. ಎಷ್ಟೊತ್ತನಾಗಿ ಕರೆ ಮಾಡಿದ್ರೆ ಊರು ವಿಚಾರಕ್ಕಾಗಿ ಏನೋ ಸಮಸ್ಯೆಗಳ ಫೋನ್ ಮಾಡಿದ್ರು ಕೂಡ ಅವರು ಸ್ಪಂದಿಸ್ತಾರೆ <clears throat> ಕೂಡ. ಮಾಲೂರು ಗೌರ್ಮೆಂಟ್ ಆಸ್ಪತ್ರೆ ಈಗ ಹೊಸ ನವೀಕರಣ ಕೂಡ ಆಗ್ತಾರೆ ಆಗ್ತದೆ. ಮತ್ತೆ ವಿಶಾಲ ಮಾಲಿನ್ಯದ ಬಗ್ಗೆ ಕೂಡ ದೊಡ್ಡ ಒಂದು ಕೊಡುಗೆ ಕೂಡ ನೀಡ್ತಾ ಇದ್ದಾರೆ ಅಲ್ಲಿ. ಮೊನ್ನೆ ಬಜೆಟಲ್ಲಿ ಕೂಡ ನಮಗೆ ಒಂದು ಒಳ್ಳೆ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆ ಕೊಡುಗೆನ ತಗೊಂಬಂದಿದ್ದಾರೆ. ಕೆರೆ ಅಭಿವೃದ್ಧಿ ಆಗ್ತಾ ಇದೆ, ಮಾಸ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ, ಮಾಲೂರಲ್ಲೂ ಇನ್ನು ತುಂಬ ಚೆನ್ನಾಗಿ ಬಸ್ ಸ್ಟ್ಯಾಂಡ್ ಆಗ್ತೈತೆ. ಎಲ್ಲ ಹಳ್ಳಿಗಳಲ್ಲಿ ಕೂಡ ಕಾಮಗಾರಿಗಳು ಹಂತ ಹಂತವಾಗಿ ಬೆಳೆ ಮಾಡ್ತಾನೆ ಇದ್ದಾರೆ. ಸೊ ಒಂದೇ ಸರಿ ಮಾಡ್ಬಿಡ್ಬೇಕಂದ್ರೆ ಈ ಪ್ರಪಂಚದಲ್ಲಿ ಯಾರ ಕೈಯಲ್ಲಿ ಆಗಲ್ಲ. ಒಂದೇ ಸರಿ ಶಾಸಕರಾಗಿದ್ದ ತಕ್ಷಣ ಎಲ್ಲ ಅಭಿವೃದ್ಧಿ ಮಾಡ್ಬೇಕಂದ್ರೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸೊ ಹಂತ ಹಂತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಹೃದಯ ಮಟ್ಟದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಏಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರದಲ್ಲಿ ಈ ಹಿಂದಿನ ಸರ್ಕಾರಗಳು ಶಕ್ತಿ ಯೋಜನೆಗಳು ಆ ಏನು ತಿಂಗಳಿಗೆ ತಿಂಗಳಿಗೆ ಏನು ವೇತನ ಕೊಡ್ತಾ ಇದ್ದಾರೆ ಮಹಿಳೆಯರಿಗೆ, ಏನೇನು ಬಸ್ ವಿಚಾರ ಆಗಿರ್ಬೋದು, ಇವೆಲ್ಲ ಯುವ ಶಕ್ತಿ ಯೋಜನೆ ಆಗಿರ್ಬೋದು, ಇವು ಇವೆಲ್ಲ ಮಾಡ್ಕೊಂಡು ಕೂಡ ಅಭಿವೃದ್ಧಿ ಮಾಡ್ತಾ ಇದಾರಲ್ಲ, ನಿಜಕ್ಕೂ ಗ್ರೇಟ್ ಅದು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಈ ಮಾತು, ಈ ಹಿಂದೆ ಸರ್ಕಾರಗಳು ಆ ಥರದ್ದು ಯಾವುದು ಮಾಡದಿರೋ ಕೂಡ ಕೆಲಸಗಳು ಕೂಡ ಕುಂಠಿತವಾಗಿತ್ತು. ಸೊ ಅದ್ರ ಜೊತೆಲಿ ಇದು ಮಾಡ್ತಾ ಇರೋದು ನಿಜವಾಗ್ಲೂ ಅದ್ಭುತ. ನಾವು ಅವ್ರ ಬಗ್ಗೆ ಯಾರು ಮಾತಾಡ್ತಾರೋ ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ಜನ ಜನ ಅಂತೂ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಹಳ್ಳಿನಾಗಾದ್ರೂ ಕೂಡ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಕಷ್ಟ ಸುಖಗಳಿಗೆ ಹೋಗಿದ ತಕ್ಷಣ ಸ್ಪಂದಿಸ್ತಾರೆ ಅಂತ ನಿಜವಾಗ್ಲೂ ತುಂಬಾ ಜನ ಖುಷಿಯಾಗಿದ್ದಾರೆ. ಆ ಜನ ಜನಗಳಿಗೋಸ್ಕರ ಕೆಲಸ ಮಾಡ್ತಾರೆ, ಅವ್ರಿಗೆ ಇನ್ನೂ ಶಕ್ತಿ ಒಳ್ಳೆ ಅಂತ ಹೇಳಿ ನನ್ನ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಂತೀನಿ. ಒಳ್ಳೇದಾಗಲಿ.